ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಸಿಎಂ Siddaramaiah ನವರ ಬಿಗ್ ಸ್ಟೆಪ್ಗೆ yogi adityanath ಠಕ್ಕರ್ ಯಾವ ರೀತಿ ಗಮನ ಸೆಳೀತಾ ಇದೆ ಈ ಬೆಳವಣಿಗೆ ರಾಷ್ಟ್ರ ರಾಜಕಾರಣದಲ್ಲಿ. ಮತ್ತೊಂದು ಕಡೆ ಕರ್ನಾಟಕದಲ್ಲಿ Siddaramaiah ನವರ ಅತ್ಯಂತ ಮಹತ್ವಾಕಾಂಕ್ಷೆಯ ಈ ನಡೆಗೆ, ಹೆಜ್ಜೆಗೆ ಹೈಕೋರ್ಟ್ ಆಘಾತವನ್ನ ಕೊಡ್ಲಿದೆಯಾ ಇವತ್ತು? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, yogi adityanath ಅವರ ಸರ್ಕಾರ ಅತ್ಯಂತ ಮಹತ್ವದ ಒಂದು ತೀರ್ಮಾನ ಕೈಗೊಂಡಿದೆ. ಇಡೀ ದೇಶ ಹುಬ್ಬೇರಿಸಿ ನೋಡುವಂತಾಗಿದೆ. ಅದರಲ್ಲೂ Siddaramaiah ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಹೆಜ್ಜೆಗೆ ಇದೇ ಹೊತ್ತಲ್ಲಿ ಠಕ್ಕರ್ ಕೊಟ್ಟಂಗಿದೆ. ಅಂದ್ರೆ ಆ ರೀತಿಯಲ್ಲಿದೆ. ನಮ್ಮ ಸರ್ಕಾರ ಇದ್ರೆ ನಾವೇನ್ ಮಾಡ್ತೀವಿ, ಕಾಂಗ್ರೆಸ್ ಸರ್ಕಾರ ಇದ್ರೆ ಏನ್ ಮಾಡ್ತಿದ್ದಾರೆ ನೋಡಿ ಅನ್ನೋ ರೀತಿಯಲ್ಲಿ ಠಕ್ಕರ್ ಇದ್ದಂಗಿದೆ ಇದು. ಎಸ್, ಈಗ uttarpradeshದಲ್ಲಿ ಜಾತಿಯ ಹೆಸರನ್ನೇ ಬಳಸುವಂತಿಲ್ಲ. ಜಾತಿ ಹೆಸರನ್ನ ಪ್ರತಿನಿಧಿಸುವಂತಹ ಊರು, ನಾಮಫಲಕ, ಪೊಲೀಸ್ ಠಾಣೆ, FIR, ಅಲ್ಲಿ ಕಾಲಮ್ಮು ಎಲ್ಲ ಬ್ಯಾನ್ ಇನ್ ಮುಂದೆ. uttarpradeshದಲ್ಲಿ ಜಾತಿ ಅನ್ನೋದನ್ನ ಬಳಸೋ ಹಾಗೆ ಇಲ್ಲ, ನಿರ್ಬಂಧವನ್ನ ವಿಧಿಸಿ ಕಾನೂನನ್ನು ತಂದಿದ್ದಾರೆ yogi adityanath. ಕೋರ್ಟ್ ಬಲವೂ ಕೂಡ ಇದಕ್ಕಿರೋದ್ರಿಂದಾಗಿ ಯಾರು ಚಕಾರ ಎತ್ತೋಂಗಿಲ್ಲ. ಸೆಪ್ಟೆಂಬರ್ 16ರಂದು ಅಲಹಾಬಾದ್ ಹೈಕೋರ್ಟ್ ಕೊಟ್ಟ ನಿರ್ದೇಶನದಂತೆ yogi adityanath ನೇತೃತ್ವದ uttarpradesh ಅಂದ್ರೆ ಸರ್ಕಾರ ಮಹತ್ವದ ಆದೇಶ ಹೊರಡಿಸಿದೆ. ಇನ್ನು ಮುಂದೆ ಜಾತಿ ಆಧಾರಿತ ಸಾರ್ವಜನಿಕ ರ್ಯಾಲಿಗಳನ್ನ ಮಾಡೋ ಹಾಗಿಲ್ಲ. ಕುರುಬ ಸಮಾವೇಶ ಅಥವಾ ಇನ್ನೊಂದು ಯಾವುದೋ ಲಿಂಗಾಯತ ಸಮಾವೇಶ, ಒಕ್ಕಲಿಗ ರ್ಯಾಲಿ ಅಥವಾ ಏನೋ ಒಂದು ಕರ್ನಾಟಕದಲ್ಲಿ ನಾವು ಎಕ್ಸಾಂಪಲ್ಸ್ ತಗೊಳ್ಳೋದಾದ್ರೆ ಆ ಥರ uttarpradeshದಲ್ಲಿ ಜಾತಿ ಆಧಾರಿತವಾಗಿ ಶಕ್ತಿ ಪ್ರದರ್ಶನ, ರ್ಯಾಲಿ ಮತ್ತೊಂದು ಮಾಡೋ ಹಾಗೆ ಇಲ್ಲ. ಬರೀ ರ್ಯಾಲಿ ಗಿಲಿ ಅಲ್ಲ, ಪೊಲೀಸ್ FIRಗಳಲ್ಲೂ ಕಡೆಗೆ ಜಾತಿ ಹೆಸರು ಬಳಸೋ ಹಾಗಿಲ್ಲ, ಬಳಸೋ ಹಾಗಿಲ್ಲ ಅವರು. ವಾರೆಂಟ್ ಕೊಡುವಾಗ ಜಾತಿಯನ್ನ ಬಳಸದೆ ಬರೀ ಅಪ್ಪ ಅಮ್ಮನ ಹೆಸರನ್ನ ಹಾಕಿ ಗುರುತಿಸ್ಬೇಕು ಅವ್ರು ಯಾರು ಅನ್ನೋದನ್ನ. ಠಾಣೆಯಲ್ಲಿ ಜಾತಿ ಕಾಲಂ ತೆಗೆದು ಹಾಕಬೇಕು. ಜಾತಿಗಳನ್ನ ವೈಭವೀಕರಿಸುವ ನಾಮಫಲಕಗಳಿನ್ ಮುಂದಿರಲ್ಲ ಅಲ್ಲಿ. ಇಂತಹ ಜಾತಿಗೆ ಸೇರಿದ ಊರು ಅನ್ನೋ ಒಂದು ಸುಳಿವು ಸಿಗುವಂತ ಹೆಸರುಗಳಿರ್ತಾವಲ್ಲ, ಅದು ಇಲ್ಲ ಇನ್ ಮುಂದೆ. ವಾಹನಗಳಲ್ಲಿ ಜಾತಿ ಹೆಸರನ್ನ ಕೆಲವರು ಎದ್ದು ಕಾಣೋ ತರ ಹಾಕೊಂಡಿರ್ತಾರೆ, ಅದು ಕೂಡ ಇಲ್ಲ. uttarpradesh ಸರ್ಕಾರ ಈಗ ಕಠಿಣವಾದ ಒಂದು ಹೆಜ್ಜೆ, ಬಹಳಷ್ಟು ಕ್ರಾಂತಿಕಾರಿ ನಿರ್ಧಾರಗಳ ಮೂಲಕನೇ ಗಮನ ಸೆಳೆದಿರುವಂತಹ yogi adityanath ಅವರೀಗ ಇಂಥದ್ದೊಂದು ಶಾಕ್ ಕೊಟ್ಟಿದ್ದಾರೆ. ಎಲೆಕ್ಷನ್ಗೆ 2 ವರ್ಷ ಬಾಕಿ ಇರುವಾಗ 27ಕ್ಕೆ ಎಲೆಕ್ಷನ್ ಬರುತ್ತೆ. ಅಲ್ಲಿ ಜಾತಿಯ ಗುರುತು ರಾಷ್ಟ್ರೀಯ ಐಕ್ಯತೆ ಮತ್ತು ಸಾರ್ವಜನಿಕ ಸುಸ್ಥಿತಿಗೆ ಮಾರಕ ಅನ್ನುವಂಥ ಉದ್ದೇಶದಿಂದಾಗಿ ಇಷ್ಟು ದೊಡ್ಡ ಸ್ಟೆಪ್ ಅನ್ನ ಯೋಗಿ ಸರ್ಕಾರ ಈಗ ತಗೊಂಡಿದೆ. ಕರ್ನಾಟಕದಲ್ಲಿ ಜಾತಿ ಸಮೀಕ್ಷೆ ನಡೀತಿರುವಂತಹ ಹೊತ್ತಲ್ಲಿ ತೀವ್ರ ವಿರೋಧ ಇದೆ. ಒಂದ್ ಕಡೆ ಜಾತಿ ಜಾತಿಗಳನ್ನ ಒಡೆಯಲಾಗ್ತಿದೆ, ಸಮಾಜಕ್ಕೆ ಇದು ಮಾರಕ ಅನ್ನೋ ರೀತಿಯಲ್ಲಿ ವಿರೋಧ ಇದೆ. ಇನ್ನೊಂದು ಕೆಲವು ಸಮುದಾಯಕ್ಕೆ ಅನುಕೂಲ ಮಾಡ್ಕೊಡೋಕ್ Siddaramaiah ನವರು ಮಾಡ್ತಿದ್ದಾರೆ ಅಂತ ವಿರೋಧ ಇದೆ, ಕ್ಯಾಬಿನೆಟ್ ಅಲ್ಲಿ ವಿರೋಧ ಇದೆ.
ಎಲ್ಲ ಬಹಳಷ್ಟು ಪ್ರತಿರೋಧದ ನಡುವೆಯೂ ನಾನು ಮಾಡೇ ತೀರ್ತೀನಿ ಅಂತ ಶುರು ಮಾಡಿಬಿಟ್ಟಿದ್ದಾರೆ Siddaramaiah ನವರು. ಈ ಟೈಮಲ್ಲಿ yogi adityanath ಅವರ ಸರ್ಕಾರ ಇಲ್ಲಿ ಜಾತಿ ಗಣತಿ ಆದ್ರೆ ಅಲ್ಲಿ ಜಾತಿ ಅನ್ನುವಂಥ ಹೆಸರು ಎತ್ತಂಗಿಲ್ಲ ಅಂತ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳುವ ಮೂಲಕ ಶಾಕ್ ಕೊಟ್ಟಿದೆ. ಪ್ರತಿಪಕ್ಷಗಳು ಈಗ ಇರುಸು ಮುರುಸುಗೊಳಗಾಗಿದೆ. 2 ವರ್ಷ ಚುನಾವಣೆ, ಎಲೆಕ್ಷನ್ ನಲ್ಲಿ ಜಾತಿ ಆಧಾರದಲ್ಲಿ ವೋಟ್ ಕೇಳೋರೆಲ್ಲ ಕಂಗಾಲ. ಹಾಗಾದ್ರೆ ಹೇಳಿ ಕೇಳಿ UPಯಲ್ಲಿ ಈಗ ಯೋಗಿ ಹಿಂದುತ್ವದ ಆಧಾರದಲ್ಲಿಯೇ ಅಲ್ಲಿ ಅಲೆ ಎಬ್ಬಿಸಿದವರು. ಜಾತಿ ಜಾತಿ ಅನ್ನೋದಕ್ಕಿಂತ UPಯಲ್ಲಿ ಮುಸ್ಲಿಂ ಓಟು ಕೂಡ ಬಿಜೆಪಿಗೆ ಭರ್ಜರಿಯಾಗಿ ಬಿದ್ದಿತ್ತು ಅನ್ನೋದು ಆಶ್ಚರ್ಯಕ್ಕೆ ಕಾರಣ ಆಗಿತ್ತು. ಹಾಗೆ ಅಲ್ಲಿ ಹಿಂದುತ್ವ, ಹಿಂದೂ ನಾವೆಲ್ಲ ಒಂದು ಅನ್ನೋ ರೀತಿಯಲ್ಲಿ ಪಾಲಿಟಿಕಲ್ ಗೇಮ್ ಚೇಂಜ್ ಮಾಡಿದ್ದಾರೆ ಯೋಗಿ. ಆದ್ರೆ ಜಾತಿ ಆಧಾರದಲ್ಲಿ ಮಾಡೋರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಮತ್ತು ಉದ್ದೇಶ ಏನು ಅನ್ನೋದನ್ನ ಅವರು ಈ ರೀತಿ ಹೇಳ್ತಿದ್ದಾರೆ. 2027ರಲ್ಲಿ ಎಲೆಕ್ಷನ್ ಬರುತ್ತೆ, 2 ವರ್ಷ ಮುಂಚೆ ಇಂಥದ್ದೊಂದು ಮಾಸ್ಟರ್ ಸ್ಟ್ರೋಕ್ ಅನ್ನುವ ವಿಶ್ಲೇಷಣೆ ಈಗ ಕೇಳಿ ಬರ್ತಾ ಇದೆ. ಒಂದೊಳ್ಳೆ ಹೂಡಿಕೆಗೆ ಒಳ್ಳೆ ಜಾಗ ಅಂದ್ರೆ ಅದು MARKETWOLF. ಭಾರತದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇರುವಂಥ ಸೆಬಿ ರಿಜಿಸ್ಟರ್ಡ್ ಆ್ಯಪ್ ಇದು. ಯೂಸರ್ ಫ್ರೆಂಡ್ಲಿ ಆಗಿದೆ. ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು Download ಮಾಡಿಕೊಂಡು ಪಿನ್ ಹಾಕಿ ಲಾಗಿನ್ ಮಾಡಿ. ಹಾಗೆ ಅಲ್ಲಿ ಫಾಲೋ ಟ್ರೆಂಡ್ ಅಂತ ನಿಮಗೆ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಈಗ ಶೇರ್ ಮಾರ್ಕೆಟಲ್ಲಿ ಚಾಲ್ತಿಯಲ್ಲಿರುವಂಥ ಲಾಭದಾಯಕ ಟ್ರೇಡ್ ಡೀಟೇಲ್ಸ್ನ ನೀವು ಪಡ್ಕೊಳ್ಬಹುದು. ಒಂದೇ ಕ್ಲಿಕ್ಕಲ್ಲಿ ಟ್ರೆಂಡನ್ನು ಫಾಲೋ ಮಾಡಬಹುದು. ಇಲ್ಲಿ ನೀವು ತುಂಬ ಕಡಿಮೆ ಮೊತ್ತದಿಂದ ಟ್ರೇಡಿಂಗ್ ಶುರು ಮಾಡಬಹುದು. ಬೇರೆ ಕಡೆ ಕಂಪೇರ್ ಮಾಡಿ ನೋಡಿ ನೀವೇ, ಬೇರೆ ಆ್ಯಪ್ಗಳಲ್ಲಿ ಇದಕ್ಕಿಂತ 3 ಪಟ್ಟು ಹೆಚ್ಚು ಹಣ ಬೇಕಾಗತ್ತೆ. ಇನ್ನು ಇದ್ರ ತುಂಬ ವಿಶೇಷವಾದ ವಿಚಾರ ಅಂದರೆ ಇನ್ಬಿಲ್ಟ್ ಸ್ಟಾಪ್ ಲಾಸ್ ಆಪ್ಷನ್ ಇದೆ ಇಲ್ಲಿ. ಅಂದರೆ ಟ್ರೇಡಿಂಗ್ ಲಾಸ್ ಆಗ್ತಾ ಇದೆ ಅಂದಾಗ ಆಟೋಮ್ಯಾಟಿಕಲಿ ಸ್ಟಾಪ್ ಆಗಿಬಿಡತ್ತೆ. ಹಾಗೆ ಇಂಡಸ್ಟ್ರಿಯಲ್ಲಿ ಅತ್ಯಂತ ಕಡಿಮೆ ಬ್ರೋಕರೇಜ್ ಇರುವಂತಹ ಈ ಆ್ಯಪನ್ನು ಕೇವಲ 99 ರೂಪಾಯಿಗೆ ಲೈಫ್ ಟೈಮ್ ಬಳಸಬಹುದು. ಇಕ್ವಿಟಿ ಅಷ್ಟೇ ಅಲ್ಲ, ಚಿನ್ನ, ಬೆಳ್ಳಿ, ಕ್ರೂಡ್ ಆಯಿಲು, ನ್ಯಾಚುರಲ್ ಗ್ಯಾಸ್ ಈ ರೀತಿ ಕಮಾಡಿಟೀಸ್. ಹಾಗೆ ಬೆಳಗ್ಗೆ 9ರಿಂದ 12ರವರೆಗೆ ಸಿಂಪಲ್ ಆಗಿ ಟ್ರೇಡಿಂಗ್ ಆಪ್ಷನ್ ನಿಮಗಿಲ್ಲಿ ಸಿಗತ್ತೆ. MARKETWOLF ನಿಮಗೆ ಫ್ರೀ ರೆಕಮೆಂಡೇಶನ್ ಕೂಡ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಜುಲೈ 28ನೇ ತಾರೀಕು ಒಂದೇ ದಿನದಲ್ಲಿ 11,850 ರೂಪಾಯಿ, ಜೂನ್ನಲ್ಲಿ 70,468 ರೂಪಾಯಿ, ಜುಲೈಯಲ್ಲಿ 59,696 ರೂಪಾಯಿ ಈ ರೀತಿ ಲಾಭ ಬುಕ್ ಮಾಡಿದ್ದಾರೆ. ಈ ಲಾಭದ ಮೇಲೆ MARKETWOLF ಯಾವುದೇ ಕಮಿಷನ್ ತಗೊಳ್ಳಲ್ಲ. ಈಗಾಗಲೇ MARKETWOLF 20 ಲಕ್ಷಕ್ಕೂ ಅಧಿಕ Download ಆಗಿದೆ. ಹಾಗಾದ್ರೆ ಯಾಕೆ ತಡ? ನೀವು ಕೂಡ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರೋ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಪರಿಶೀಲಿಸಿಕೊಳ್ಳಿ. NCRB ರಾಷ್ಟ್ರೀಯ ಅಪರಾಧ ದಾಖಲೆ ಮಂಡಳಿ ತನ್ನ CCTNS ದಾಖಲೆಗಳಲ್ಲಿ ಜಾತಿ ವಿಭಾಗ ತೆಗೆದುಹಾಕಬೇಕು. ನೋಡಿ ನಿಯಮಗಳು ಎಷ್ಟು ಕಟ್ಟುನಿಟ್ಟಾಗಿವೆ ಅಂತ. ಪೊಲೀಸ್ ದಾಖಲೆ ಈಗಾಗಲೇ ಹೇಳಿದ ಹಾಗೆ ಜಾತಿ ಹೆಸರು ಕೈ ಬಿಡೋ ಆದೇಶ ಪೂರ್ಣವಾಗಿ ಜಾರಿಗೆ ಬರೋ ತನಕ ಕೆಲವು ಸರ್ಕಾರಿ ದಾಖಲೆಗಳಲ್ಲಿ ಮಾತ್ರ ಜಾತಿ ಅಂಕಣವನ್ನ ಖಾಲಿನೇ ಬಿಟ್ಟಿರಬೇಕು. ಪೊಲೀಸ್ ಠಾಣೆಯಲ್ಲಿರುವ ಯಾವುದೇ ಅಂಕಣಗಳು, ನಾಮಫಲಕಗಳು ಕೂಡ ಜಾತಿ ಆಧಾರಿತವಾಗಿರಬಾರ್ದು. ಪ್ರತಿಯೊಂದು ಬಂಧನ, ಜಪ್ತಿ ಆದೇಶ, ಸರ್ಕಾರಿ ಅಥವಾ ಖಾಸಗಿ ವಾಹನಗಳಲ್ಲಿ ಜಾತಿ ಹೆಸರು ಇರುವಂಥ ಊರು, ಆರಂಭದಲ್ಲೇ ಹೇಳಿದ ಹಾಗೆ ಎಲ್ಲದರಲ್ಲೂ ಕೂಡ ತೆಗೆದುಹಾಕ್ತಾರೆ. ಈಗ ಜಾತಿಗಳನ್ನು ವೈಭವೀಕರಿಸುವ ಅಥವಾ ಜಾತಿಗಳನ್ನು ನಿಂದಿಸುವ ಸಾಮಾಜಿಕ ತಾಣಗಳ ಪೋಸ್ಟ್ಗಳ ವಿರುದ್ಧ 2021ರ IT ನಿಯಮಗಳಡಿಯಲ್ಲಿ ಕ್ರಮ. ಸೋಷಿಯಲ್ ಮೀಡಿಯಾದಲ್ಲಿ ಜಾತಿ ಗೀತಿ ಅಂತ ಯಾರು ಏನು ಹಂಗಾಮ ಮಾಡೋ ಹಾಗಿಲ್ಲ. ಪರಿಶಿಷ್ಟ ಜಾತಿ ಪಂಗಡಗಳ ಕಾಯ್ದೆಯಡಿ SC ST ಕಾಯ್ದೆ ದಾಖಲಾಗುವ ಪ್ರಕರಣಗಳಿಗೆ ಮಾತ್ರ ಜಾತಿಯ ಉಲ್ಲೇಖಕ್ಕೆ ಅವಕಾಶ. ಅಂದ್ರೆ ಈಗ ಅಟ್ರಾಸಿಟಿ ಆ ಥರ ಕೇಸು ಅದಕ್ಕೆ ಮಾತ್ರ ಅವಕಾಶ ಕೊಡಲಾಗಿದೆ, ಇನ್ನು ಯಾವುದಕ್ಕೂ ಕೂಡ ಇಲ್ಲ. ಕಾಂಗ್ರೆಸ್ಸು ಸಮಾಜವಾದಿ ಪಕ್ಷಗಳ ವಿರೋಧ ಸಿಕ್ಕಾಪಟ್ಟೆ ಕೇಳಿ ಬರ್ತಿದೆ. ಈಗ ಇಕ್ಕಟ್ಟಿನ ಪರಿಸ್ಥಿತಿ ತಂದಿಟ್ಟಿದೆ. ಬಹಳಷ್ಟು ಮಿತ್ರ ಪಕ್ಷಗಳು, ಅಪ್ನಾದಳು, ಸುಹಲ್ ದೇವ್ ಸಮಾಜ ಪಕ್ಷ, ನಿಷಾದ ಪಕ್ಷಗಳು ಸೇರಿ ಮಿತ್ರ ಪಕ್ಷಗಳು ಸುಮಾರು ಜನ ಎಲ್ಲ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಜೊತೆಗಿರೋರು ಕೂಡ. ಇನ್ನು ವಿಪಕ್ಷಗಳಂತೂ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಇದೆಂಥ ನಿರ್ಧಾರ ಅಂತ. 5000 ವರ್ಷಗಳಿಂದ ಇರುವಂತಹ ಜಾತಿ ತಾರತಮ್ಯ ತೊಲಗಿಸೋದಕ್ಕೆ ಏನು ಮಾಡಬೇಕು? ಈ ರೀತಿ ಮಾಡಿದ್ರೆ ಆಗತ್ತಾ? ಜಾತಿ ಹೆಸರಿನಲ್ಲಿ ಸುಳ್ಳು ನಿಂದನೆ ಮಾಡುವ ಪಿತೂರುಗಳಿಗೆ ಏನ್ ಮಾಡೋದು ಹಾಗಾದ್ರೆ ಅಂತೆಲ್ಲ ಅವರದ್ದೇ ಆದ ರೀತಿಯಲ್ಲಿ ಸಮಾಜವಾದಿ ಪಕ್ಷ ಎಲ್ಲ ಮುಗಿಬಿದ್ದಿದೆ. ಈ ರೀತಿ ಮಾಡೋದಲ್ಲ ಅನ್ನೋ ರೀತಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಏನಾದ್ರೂ ಅಂದ್ಕೊಳ್ಳಿ, ಯಾರು ಏನಾದ್ರೂ ಅಂದ್ಕೊಳ್ಳಿ, ಭಯಂಕರವಾದ ಸ್ಟೆಪ್ ಒಂದನ್ನು ತಗೊಂಡಿದ್ದಾರೆ. ಇಡೀ ದೇಶದಲ್ಲಿ ಎಲ್ಲೂ ಇಲ್ಲದ ಹೆಜ್ಜೆಯನ್ನ yogi adityanath ಅವರು ತಗೊಂಡಿದ್ದಾರೆ. ಈಗ ಗಮನ ಸೆಳೀತಿದೆ. ಕೋರ್ಟ್ ಬಲ ಬೇರೆ ಇರೋದ್ರಿಂದ ಯಾರು ಇದನ್ನ ಅಲ್ಲಗಳಿಯೋ ಹಾಗೇ ಇಲ್ಲ. ಸೊ ರಾಜಕೀಯ ಮಾಡೋರ್ಗೆ ಇದು ಟೆನ್ಷನ್ ಏನೇ ಅಂತ ಅನ್ಸಿದ್ರು ಕೂಡ ಇನ್ನು ಮುಂದೆ ಅಲ್ಲಿ ಜಾತಿ ಜಾತಿ ಮಧ್ಯೆ ವಿಷ ಬೀಜ ಬಿತ್ತಿ ಬೇಳೆ ಬೇಯಿಸ್ಕೊಳ್ಳೋರ್ಗೆ ಅವಕಾಶ ಮಾಡಿಕೊಡಲ್ಲ ಅನ್ನುವಂಥ ಒಂದು ಬಿಗ್ ಸ್ಟೆಪ್ ಅನ್ನೇ ತಗೊಂಡು ಬಿಟ್ಟಿದ್ದಾರೆ yogi adityanath ಅವರು. ಕರ್ನಾಟಕದಲ್ಲಿ ನೋಡಿ ಹೆಂಗಾಗ್ತಿದೆ ಈಗ, ಲಿಂಗಾಯತ ಅಂತ ಬರಿಬೇಕಾ, ಹಿಂದೂ ಅಂತ ಬರಿಬೇಕಾ, ಧರ್ಮ ಈ ವಿಷಯದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳು ಉದ್ಭವಿಸೋ ಹಾಗೆ ಕಾಣಿಸ್ತಾ ಇದೆ. ಅಲ್ಲಲ್ಲೇ ಅಲ್ಲಲ್ಲೇ ಕಿಡಿ ಹೊತ್ತುಕೊಳ್ತಾ ಇದೆ. ಅದರ ಲಾಭ ಪಡ್ಕೊಳ್ಳೋದಕ್ಕೆ ಇನ್ನೊಂದು ಸಮಾವೇಶ ಮಾಡೋದು, ಶಕ್ತಿ ಪ್ರದರ್ಶನ ಮಾಡೋದು, ಇಂಥದ್ದೆಲ್ಲ ಆಗ್ತಾ ಇದೆ. ಆದ್ರೆ ಅದಕ್ಕೆ ತದ್ವಿರುದ್ಧ ದಿಕ್ಕಿನಲ್ಲಿ yogi adityanath ಅವರ ಈ ಕ್ರಮ, ಇಲ್ಲಿ ಜಾತಿ ಗಣತಿ ಅಸ್ತ್ರವಾಗಿದ್ರೆ ಅಲ್ಲಿ ಜಾತಿಯನ್ನ ನಿಷೇಧ, ಅಂದ್ರೆ ಅದನ್ನ ಬಳಸೋ ಹಾಗೆ ಇಲ್ಲ ಹೆಸರನ್ನ, ಅಂತಹ ತದ್ವಿರುದ್ಧ ಕ್ರಮ ಈಗ yogi adityanath ಅವರ ಈ ಬಿಗ್ ಸ್ಟೆಪ್ ದೇಶವ್ಯಾಪಿ ಸಂಚಲನ ಸೃಷ್ಟಿ ಮಾಡಿದೆ. ಇದು ಒಂದು. ಇನ್ನು ಕರ್ನಾಟಕದಲ್ಲಿ ಜಾತಿ ಗಣತಿ ಶುರುವಾಗಿದೆಯಲ್ಲ, ಫಸ್ಟ್ ಡೇ ಸುಮಾರು ಗೊಂದಲ ಆಯ್ತು, OTP ಬರಲಿಲ್ಲ, ಇಂಟರ್ನೆಟ್ ಸಮಸ್ಯೆ, ಹಳ್ಳಿಗಳಲ್ಲೆಲ್ಲ ಕಷ್ಟ. ಫಸ್ಟ್ ಡೇ ಸರಿ ಹೋಗುತ್ತೆ ಅಂತ ಹೇಳಿದ್ರು, ಅದು ನೋಡೋಣ ಏನಾಗುತ್ತೆ ಅಂತ. ಆದ್ರೆ ಈಗ ಹೈಕೋರ್ಟ್ ಇದಕ್ಕೆ ತಡೆಯಾಜ್ಞೆ ಕೊಡುವಂತಹ ದಟ್ಟ ಸಾಧ್ಯತೆ ಇದೆ. ಮಧ್ಯಂತರ ತಡೆ ಕೊಡುತ್ತಾ, ಮುಂದೂಡಿಕೆ ಮಾಡುತ್ತಾ ಅಥವಾ ಓಕೆ ಮಾಡುತ್ತಾ ಅಂತ. ಯಾಕಂದ್ರೆ ರಾಜ್ಯ ಸರ್ಕಾರ ನಡೆಸ್ತಿರೋ ಜಾತಿ ಗಣತಿಯನ್ನ ಪ್ರಶ್ನಿಸಿ ಸಮುದಾಯಗಳು ಸಲ್ಲಿಕೆ ಮಾಡಿರುವಂತಹ ಅರ್ಜಿ ಇವತ್ತು ಬರುತ್ತೆ ವಿಚಾರಣೆಗೆ. ಈಗಾಗಲೇ ಮೌಖಿಕವಾಗಿ ಯಾಕೆ ಇದನ್ನು ಮುಂದೂಡಿಕೆ ಮಾಡೋಕ್ಕಾಗತ್ತಾ ಅಂತ ಅಭಿಪ್ರಾಯ ಕೇಳಿದೆ. ಇದನ್ನ ನೋಡಿದ್ರೆ ಪರಿಗಣಿಸೋ ಹಾಗೆ ಇದೆ. ಅರ್ಜಿದಾರರು ಹಾಕಿರೋದ್ರಲ್ಲಿ ಅಂಶಗಳಲ್ಲಿ ಸತ್ಯಾಸತ್ಯತೆ ನೋಡಿದ್ರೆ ಪರಿಗಣಿಸೋ ಹಾಗಿದೆ, ಯಾಕೆ ಮುಂದೂಡೋಕ್ಕಾಗಲ್ವಾ ಅಂತ ಅಭಿಪ್ರಾಯ ಕೇಳಿರೋ ಕೋರ್ಟು ತಡೆ ಕೊಡುತ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ನೋಡ್ಬೇಕು, ಸೆಪ್ಟೆಂಬರ್ 23 ಮಂಗಳವಾರ ಏನು ಅರ್ಜಿ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿತ್ತು. ಜಾತಿ ಗಣತಿಯನ್ನ ಪ್ರಶ್ನಿಸಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಒಕ್ಕಲಿಗರ ಸಂಘ ಸಲ್ಲಿಸಿರುವಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆ ವಿಭಾಗೀಯ ಪೀಠದಲ್ಲಿ ಈಗ ಇದ್ದು, ಅರ್ಜಿದಾರರು ಮತ್ತು ಸರ್ಕಾರದ ಪರ ವಕೀಲರ ಅಭಿಪ್ರಾಯವನ್ನು ಆಲಿಸಿದ್ದೆಲ್ಲ ಆಗಿದೆ. ಯಾಕೆ ಮುಂದೂಡಬಾರದು ಅನ್ನುವಂಥ, ಮುಂದೂಡಿಕೆ ಸಾಧ್ಯವಾ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ದು ಮೇಲ್ನೋಟಕ್ಕೆ ಹುರುಳಿದೆ ಅಂತ ಅಭಿಪ್ರಾಯ ಪಟ್ಟಿರೋದ್ರಿಂದಾಗಿ ಈಗ ಎಲ್ಲರ ಚಿತ್ತ ಕೋರ್ಟ್ನತ್ತ ನೆಟ್ಟಿದೆ. ವಾದ ಇರೋದೇನು, ಈಗ ಬಿಜೆಪಿಯವರೆಲ್ಲ ಮುಗಿಬಿದ್ದಿರೋದೇ ಕರ್ನಾಟಕ ಅಥವಾ ಯಾವುದೇ ರಾಜ್ಯಕ್ಕೆ ಇಲ್ಲಿರುವಂಥ ಆಯೋಗಕ್ಕೆ ಮಾಡುವಂಥ ಹಕ್ಕೇ ಇಲ್ಲ ಅಂತ ಅವ್ರು ಹೇಳ್ತಿರೋದು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿ ಸಮೀಕ್ಷೆಗೆ ತಡೆಯಾಜ್ಞೆ ಕೊಡಬೇಕು, ಹಕ್ಕಿಲ್ಲ, ಇವ್ರು ಮಾಡೋ ಹಾಗೆ ಇಲ್ಲ ಅನ್ನುವಂಥ ವಾದ ಎಲ್ಲ ಕೇಳಿ ಬಂದಿದೆಯಲ್ವಾ. ಸೊ ಏನಾಗತ್ತೆ ಇವತ್ತು ನೋಡ್ಬೇಕು. Siddaramaiah ನವರು ಸ್ಟಾರ್ಟ್ ಅಂತೂ ಮಾಡಿಬಿಟ್ಟಿದ್ದಾರೆ. ತಡೆಯಾಜ್ಞೆ ಬಿದ್ರೆ ನಾನು ಮಾಡೋದು ಮಾಡಿದ್ದೀನಿ, ಕಾನೂನು ಹೋರಾಟ ನೋಡೋಣ ಅಂತ. ಆಮೇಲೆ ಎಲ್ಲ ಬಗೆಯಿಂದನೂ ಅವ್ರಿಗೆ ಮಾಡಿಲ್ಲ ಅಂತನೂ ಆಗಲ್ಲ, ಆ ಸಹೋದ್ಯೋಗಿಗಳ ಒತ್ತಡ ಅದನ್ನೂ ಕೂಡ ಸಹಿಸ್ಕೊಂಡಂಗಾಗತ್ತೆ, ಕಾನೂನೇ ಬಲ ಸಿಕ್ಕಂಗಾಗ್ಬಿಡುತ್ತೆ. ಸೊ ಕಾದ್ ನೋಡ್ಬೇಕು. ಇದು ಕುತೂಹಲಕ್ಕೆ ಕಾರಣ ಆಗಿದೆ ಇವತ್ತಿನ ಹೈಕೋರ್ಟ್ನಲ್ಲಿ ನಡೆಯುವಂತಹ ವಿಚಾರಣೆ. ಒಟ್ನಲ್ಲಿ Siddaramaiah ಸರ್ಕಾರ ಅತ್ಯಂತ ಮಹತ್ವಾಕಾಂಕ್ಷೆಯಿಂದ ಜಾತಿ ಗಣತಿ ಅಥವಾ ಈ ಸಮೀಕ್ಷೆಯನ್ನು ಕೈಗೆತ್ತಿಕೊಂಡಿದ್ರೆ ಅದಕ್ಕೆ ತದ್ವಿರುದ್ಧ ದಿಕ್ಕಿನಲ್ಲಿ ಬಿಜೆಪಿ ಸರ್ಕಾರ ಒಂದು ಈಗ ನಿರ್ಣಯವನ್ನ ಇದೇ ಟೈಮಲ್ಲಿ ತಗೊಂಡಿರೋದಿದೆಯಲ್ಲ, ಅದು ಚರ್ಚೆಗೆ ಗ್ರಾಸವಾಗಿದೆ. ಈಗ MARKETWOLF ಇದು ಈಗಾಗಲೇ ಭಾರತದಲ್ಲಿ 20 ಲಕ್ಷ ಜನ Download ಮಾಡಿಕೊಂಡಿರುವ ಅತಿ ವೇಗವಾಗಿ ಬೆಳೀತಾ ಇರುವ ಸೆಬಿ ರಿಜಿಸ್ಟರ್ಡ್ ಆ್ಯಪ್. ಇನ್ಯಾಕ್ ತಡ, ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನ ಈ ಮೂಲಕ ನೀವು ಶುರು ಮಾಡಬೇಕಂದ್ರೆ ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿರುವಂತಹ ಲಿಂಕ್ ಅನ್ನ ಇಂಟ್ರೆಸ್ಟೆಡ್ ಇರೋರು Download ಮಾಡ್ಕೋಬಹುದು. Thank you.